ಹಾಯ್ ನಾನು ನಿಮ್ಮ ಅಂಜಲಿ ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ ನಿಮಗೆ ಮನರಂಜನೆ ಕೊಡುತ್ತದೆ ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿ ಈಗ ಕತೆಗೆ ಹೋಗೋಣ ಬನ್ನಿ ಅಡುಗೆ ಮನೆಯಲ್ಲಿ ಕುಕ್ಕರ್ ವಿಷಲ್ ಸದ್ದಿಗೆ ಯೋಚನೆಯಿಂದ ಗಾಬರಿಯಾಗಿ ಪೂಜಾ ಕಳೆದ ಎರಡು ದಿನಗಳಿಂದ ಅವಳಿಗೆ ತುಂಬಾ ಭಯ ಆಗುತ್ತಿದೆ ಅವಳ ಯೋಚನೆಯಲ್ಲ ಅವಳ ಮದುವೆಯ ಬಗ್ಗೆ ಸುಮಾರು ಹತ್ತು ದಿನಗಳಿಂದಲೂ ಇದೆ ಆಲೋಚನೆ ಬರುತ್ತಿತ್ತು ಅವಳು ಚಿಕ್ಕವಳು ಆಗಿದ್ದಾಗಿನಿಂದ ಅವಳಿಗೆ ಕಷ್ಟ ತಪ್ಪಿದ್ದಲ್ಲ ಸದಾ ಏನಾದರೂ ಕೆಲಸ ಮಾಡಲೇಬೇಕು ಬೇಕಾಗುತ್ತಿತ್ತು ಮನೆಯಲ್ಲಿನ ಬಡತನ ಅವಳಿಗೆ ಯಾವತ್ತೂ ಸುಖದ ಜೀವನವನ್ನು ತೋರಿಸಿರಲಿಲ್ಲ ಅವಳು ಮದುವೆಯ ವಯಸ್ಸಿಗೆ ಬಂದಾಗ ಅವಳ ಮನೆಯವರು ಬಲವಂತವಾಗಿ ಅವಳ ಸೋದರ ಮಾವನ ಜೊತೆ ಮದುವೆ ಮಾಡಿಸಿದರೂ ಪೂಜಾಳಿಗೆ ತನ್ನ ಗಂಡನ ಮೇಲೆ ಸ್ವಲ್ಪವು ಇಷ್ಟವಿರಲಿಲ್ಲ ಅವನು ಸದಾ ಕುಡಿಯುವುದು ಮತ್ತು ಜೂಜಿನಲ್ಲಿ ಕಾಲ ಕಳೆಯುತ್ತಿದ್ದನು ಅವಳಿಗೆ ಅದರಿಂದ ಆ ಮದುವೆ ಇಷ್ಟವಿರಲಿಲ್ಲ ಅವಳ ಅಪ್ಪ ಅಮ್ಮರಿಗೆ ಹಣ ಹಣಕಾಸಿನ ತೊಂದರೆ ಇದ್ದುದರಿಂದ ಅವಳಿಗೆ ಬೇರೆ ಒಳ್ಳೆಯ ಗಂಡನ್ನು ನೋಡಿ ಮದುವೆ ಮಾಡುವ ಮನಸ್ಸು ಮಾಡಿರಲಿಲ್ಲ ನಿನಗೆ ಬೇರೆ ಹುಡುಗನನ್ನು ನೋಡಿ ಮದುವೆ ಮಾಡುವ ಸಾಮರ್ಥ್ಯ ನಮಗಿಲ್ಲ ಅದಕ್ಕೆ ತುಂಬಾ ಹಣ ಬೇಕು ನೀನು ನನ್ನ ತಮ್ಮನನ್ನು ಮದುವೆಯಾದರೆ ಅವನಿಗೆ ವರದಕ್ಷಿಣೆ ಕೊಡಬೇಕಾಗಿಲ್ಲ ಅವನನ್ನು ಮದುವೆಯಾಗಿ ನೀನು ಇಲ್ಲೇ ಇರು ಅಂತ ಪೂಜಾಗೆ ಅವರ ಅಮ್ಮ ಹೇಳಿದಳು ಅವಳಿಗೆ ಬೇರೆ ದಾರಿ ಕಾಣದೆ ತಾಯಿಯ ಮಾತಿಗೆ ಒಪ್ಪಿ ಮದುವೆಯಾದಳು ಮದುವೆಯಾಗಿ ಕೆಲವು ದಿನಗಳ ತನಕ ಎಲ್ಲವೂ ಸರಿಯಾಗಿಯೇ ನಡೆಯಿತು ಆನಂತರ ಪೂಜಾಳ ಗೆಂಡ ದಿನವೂ ಕುಡಿದುಕೊಂಡು ಬಂದು ವಿದ್ಯಾಳನ್ನು ಹೊಡೆಯಲಾರಂಭಿಸಿದನು ಆನಂತರ ಕುಡಿದ ಮತ್ತಿನಲ್ಲಿ ದಿನವೂ ಅವಳನ್ನೂ ಅನುಭವಿಸುತ್ತಿದ್ದನು ಮದ್ಯಪಾನದ ಮತ್ತಿನಲ್ಲಿ ಅವನಿಗೆ ಅದು ತೃಪ್ತಿ ಕೊಡುತ್ತಿರಲಿಲ್ಲ ಹಾಗಾಗಿ ಇಡೀ ರಾತ್ರಿ ಪೂಜಾಳನ್ನು ಪೀಡಿಸುತ್ತಾ ಮಲಗುತ್ತಿದ್ದನು ಆಗಾಗ ಕೋಪಗೊಳ್ಳುತ್ತಿದ್ದನು ಪೂಜಾ ಆ ನೋವನ್ನು ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ ಅವನು ಕೊಡುತ್ತಿದ್ದ ತೊಂದರೆಯಿಂದ ಅವಳ ದೇಹ ಸವೆದು ಹೋಗುತ್ತಿತ್ತು ತನ್ನ ನೋವನ್ನು ಅಮ್ಮನಿಗೆ ಹೇಳಲು ಹೋದರೆ ಎಷ್ಟಾದರೂ ನಿನ್ನ ಗಂಡ ಅವನು ಸ್ವಲ್ಪ ಸಹಿಸಿಕೋ ನಿನ್ನ ಹಣೆ ಬರಹವೇ ಹಾಗಿದೆ ಅಂತ ಬೈದು ಕಳುಹಿಸುತ್ತಿದ್ದಳು ಬಿಟ್ಟರೆ ಅವಳಿಗೆ ಬೇರೆ ಏನು ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುತ್ತಿರಲಿಲ್ಲ ಆಗ ಪೂಜಾಗೆ ಇಪ್ಪತ್ಮೂರು ವರ್ಷ ತುಂಬಾ ಸುಂದರಿಯಾಗಿದ್ದ ಅವಳ ಮೇಲೆ ಹಳ್ಳಿಯ ಎಲ್ಲರ ಕಣ್ಣು ಬಿದ್ದಿತ್ತು ತೆಳ್ಳಗಿನ ಮೈಕಟ್ಟು ಹೊಂದಿದ ಅವಳನ್ನು ನೋಡಿ ಎಲ್ಲರೂ ಅವಳ ಅಂದಕ್ಕೆ ದಾಸರಾಗಿದ್ದರು ಅವಳನ್ನು ಕಂಡಾಗ ಎಲ್ಲರೂ ಒಂದು ಸಲ ಇವಳು ಸಿಕ್ಕಿದ್ದರೆ ಅಂತ ಅಂದುಕೊಳ್ಳುವ ಹಾಗೆ ಅವಳು ಸೌಂದರ್ಯವತಿಯಾಗಿದ್ದಳು ಆದರೆ ವಿದ್ಯಾ ಮಾತ್ರ ಯಾರ ಕಡೆಗೂ ತಿರುಗಿ ನೋಡದೆ ಎಲ್ಲವನ್ನೂ ಸಹಿಸಿಕೊಂಡಿದ್ದಳು ದಿನ ಕಳೆದಂತೆ ಅವಳ ಗಂಡನ ಕುಡಿತದ ಚಟ ಅತಿಯಾಯಿತು ರಾತ್ರಿ ಕುಡಿದು ಬಂದು ಪಕ್ಕದಲ್ಲಿ ಸುಂದರ ಹೆಂಡತಿಯಿದ್ದರೂ ತಾನು ಮಾತ್ರ ಸತ್ತ ಹೆಣದಂತೆ ಬಿದ್ದಿರುತ್ತಿದ್ದ ಬೆಳಗ್ಗೆ ಎಚ್ಚರವಾದಾಗ ಹೆಂಡತಿಯ ಬಳಿ ಕುಡಿಯುವುದಕ್ಕೆ ಹಣ ಕೇಳುತ್ತಿದ್ದ ಹೀಗಾಗಿ ವಿದ್ಯಾ ತನ್ನ ಸಂಸಾರ ನಿಭಾಯಿಸುವುದಕ್ಕೆ ಕೆಲಸಕ್ಕೆ ಹೋಗಲು ನಿರ್ಧರಿಸಿದಳು ಊರಿನಲ್ಲಿರುವ ಸಿರಿವಂತ ಜಮೀನ್ದಾರ ವಸಂತನ ಮನೆಗೆ ಕೆಲಸಕ್ಕೆ ಸೇರಿಕೊಂಡಳು ವಸಂತ ಯಾವಾಗಲೂ ಪೂಜಾಳನ್ನು ಗಮನಿಸುತ್ತಿದ್ದ ಅವಳ ಪರಿಸ್ಥಿತಿಯ ಬಗ್ಗೆ ಅವನಿಗೆ ತುಂಬಾ ಬೇಸರವಿತ್ತು ಯಾಕಂದರೆ ಅವನು ಅವಳನ್ನು ತುಂಬಾ ವರ್ಷಗಳಿಂದ ನೋಡುತ್ತಿದ್ದ ಪೂಜಾ ತುಂಬಾ ಒಳ್ಳೆಯ ಹುಡುಗಿ ಅವಳ ಮನೆಯವರು ಅವಳಿಗೆ ಯಾವುದೇ ವಿಷಯದಲ್ಲಿ ಸರಿಯಾಗಿ ಸಹಕರಿಸಲಿಲ್ಲ ತನಗೆ ಒಂದು ವಿಷಯವನ್ನು ತಿಳಿಸದೆ ಕುಡುಕನ ಜೊತೆ ಮದುವೆ ಮಾಡಿಸಿ ಅವಳ ಜೀವನವನ್ನು ಹಾಳು ಮಾಡಿದರು ಅದಿಲ್ಲದಿದ್ದರೆ ವಸಂತ ಒಂದು ಒಳ್ಳೆಯ ಸಂಬಂಧವನ್ನು ನೋಡಿ ಅವಳ ಮದುವೆ ಮಾಡುವ ಯೋಚನೆಯಲ್ಲಿದ್ದ ಆಗಿದ್ದೇ ಏನೋ ಆಗಿ ಹೋಯಿತು ಈಗ ಅವಳು ತನ್ನ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದು ಅವಳಿಗೆ ತಾನು ಯಾವ ರೀತಿಯ ಸಹಾಯ ಮಾಡಬಹುದು ಎನ್ನುವುದರ ಕುರಿತಾಗಿ ವಸಂತ ಯೋಚಿಸತೊಡಗಿದ ಒಂದು ರೀತಿಯಲ್ಲಿ ನೋಡುವುದಾದರೆ ಪೂಜಾಳನ್ನು ಅವಳ ಗಂಡನಿಗಿಂತ ಜಾಸ್ತಿ ವಸಂತ ಪ್ರೀತಿಸುತ್ತಿದ್ದ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಆ ಪ್ರೀತಿಗೆ ಪೂಜಾ ಕೂಡ ಕರಗಿ ಹೋದಳು ಎಷ್ಟು ದಿನ ಅಂತ ತನಗೆ ಹಿಂಸೆ ಕೊಡುವ ಗಂಡನನ್ನು ಸಹಿಸಿಕೊಂಡಿರುತ್ತಾಳೆ ಅವನ ಕುರಿತು ತುಂಬಾ ಆಲೋಚಿಸಿ ಪೂಜಾ ಒಂದು ನಿರ್ಧಾರಕ್ಕೆ ಬಂದಳು ಹಿರಿಯರ ಸಮ್ಮುಖದಲ್ಲಿ ಮಾತನಾಡಿ ತನ್ನ ಗಂಡನನ್ನು ಬಿಟ್ಟು ಬಿಡುವ ಬಗ್ಗೆ ಪ್ರಸ್ತಾಪಿಸಲು ಆಲೋಚಿಸಿದಳು ಅದೇ ವಿಷಯವನ್ನು ವಸಂತನ ಬಳಿ ಹೇಳಿದಾಗ ಅವನೂ ಹಾಗೇ ಮಾಡಬೇಡ ಅಂತ ಅಂದನು ಆದರೆ ಪೂಜಾ ತನ್ನ ನಿರ್ಧಾರವನ್ನು ಬದಲಾಯಿಸಬಾರದೆಂದು ತನ್ನ ಗಂಡನನ್ನು ಬಿಟ್ಟು ಬಂದಳು ಇನ್ನು ತನ್ನ ಜೀವನಕ್ಕಾಗಿ ತಾನು ಹೇಗಾದರೂ ಕಷ್ಟಪಟ್ಟಾದರೂ ಒಂದು ಒಳ್ಳೆಯ ದಾರಿ ನೋಡಿಕೊಳ್ಳಬೇಕು ಅಂತ ಅಂದುಕೊಂಡಳು ಹೀಗೇ ದಿನಗಳು ಕಳೆದು ಹೋದವು ವಸಂತ ತನ್ನನ್ನು ಚೆನ್ನಾಗಿ ನೋಡಿಕೊಂಡು ಅಂಥ ನೆನಪಿಗೆ ಬಂದಾಗಲೆಲ್ಲ ಅವಳ ಮನಸ್ಸು ತುಂಬಾ ನಲಿಯುತ್ತಿತ್ತು ಒಮ್ಮೆ ಅವರ ಮನೆಗೆ ಹೋಗುವಾಗ ಈ ಮೊದಲಿಗಿಂತ ತುಂಬಾ ಚೆನ್ನಾಗಿ ರೆಡಿಯಾದಳು ಅವಳ ವೆಸ್ಸು ಅವಳಲ್ಲಿನ ಆಸೆಯನ್ನು ಹೆಚ್ಚು ಮಾಡಿತು ಅದರ ಜೊತೆಗೆ ಈಗ ಗಂಡ ಕೂಡ ದೂರ ಇದ್ದುದರಿಂದ ಅವಳ ಆಸೆಯನ್ನು ಅವಳಿಗೆ ಸಹಿಸಿಕೊಳ್ಳುವುದು ಸ್ವಲ್ಪ ಕಷ್ಟವಾಗಿತ್ತು ಈಗ ಪೂಜಾ ವಸಂತನ ಮನೆಯಲ್ಲಿ ಕೆಲಸ ಮಾಡುತ್ತಿರುವುದರಿಂದ ಅವರಿಬ್ಬರ ನೋಟಗಳು ಆಗಾಗ ಒಂದಾಗುತ್ತಿದ್ದವು ಪೂಜಾಳ ಸೌಂದರ್ಯ ಕಣ್ಣಿಗೆ ಬಿದ್ದಾಗ ಅವನ ಮನಸ್ಸಿಗೆ ಸಂತೋಷವಾಗುತ್ತಿತ್ತು ವಸಂತ ಎದುರಿಗೆ ಬಂದಾಗ ಪೂಜಾ ನಾಚಿಕೊಳ್ಳುತ್ತಿದ್ದಳು ಹೀಗೆ ಇಬ್ಬರು ತಿಳಿಯದೆ ಒಬ್ಬರನ್ನೂ ಇನ್ನೊಬ್ಬರು ಇಷ್ಟಪಟ್ಟಿದ್ದರು ಒಂದು ದಿನ ವಸಂತ ಒಬ್ಬನೇ ತನ್ನ ಬೆಡ್ ಮೇಲೆ ಕುಳಿತಿದ್ದನು ಆಗ ಅವನು ಮದುವೆಯಾಗಿ ಹತ್ತು ವರ್ಷಗಳು ಕಳೆದಿತ್ತು ತನ್ನ ಜೀವನದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ ಮೂರು ವರ್ಷಗಳ ಹಿಂದೆ ಅವನ ಹೆಂಡತಿ ಕಾಯಿಲೆಯಿಂದ ಬಳಲುತ್ತಿದ್ದದ್ದು ನೆನಪಾಯಿತು ಎಷ್ಟು ಆಸ್ಪತ್ರೆಗೆ ತೋರಿಸಿದರು ಪ್ರಯೋಜನವಾಗದೆ ಅವಳು ಸಾವನ್ನಪ್ಪಿದ್ದಳು ಆ ದಿನದಿಂದ ತನ್ನ ಹೆಂಡತಿಯ ಸಂಪರ್ಕವಿಲ್ಲದೆ ತನ್ನ ಆಸೆಗಳನ್ನೆಲ್ಲ ಹಿಡಿದಿಟ್ಟುಕೊಂಡಿದ್ದನು ಈ ಕೊರಗು ಪ್ರತಿ ರಾತ್ರಿ ಅವನನ್ನು ಬಾಧಿಸುತ್ತಿತ್ತು ಮರ್ಯಾದೆಗೆ ಅಂಜೀ ಕಳ್ಳತನದಲ್ಲಿ ಆ ಸುಖವನ್ನು ಬೇರೆ ಯಾರಿಂದಲೂ ಪಡೆಯಲು ಯಾವತ್ತೂ ಯೋಚಿಸಿರಲಿಲ್ಲ ಯಾವುದೋ ಕನಸು ಬಿದ್ದು ಅದರಿಂದ ಎಚ್ಚರವಾಗಿ ಕಣ್ಣು ತೆರೆದು ನೋಡಿದರೆ ಎದುರುಗಡೆ ಪೂಜಾ ನಿಂತಿದ್ದಳು ಅವಳ ಅಂದ ಅವನ ಕಣ್ಣನ್ನೂ ಕೂಕುತ್ತಿತ್ತು ಅವಳನ್ನೇ ಬಿಟ್ಟ ಕಣ್ಣಿನಿಂದ ನೋಡುತ್ತಿದ್ದನು ಅವನಲ್ಲಿ ಆಗುವ ಆಸೆಗಳನ್ನು ತಡೆದುಕೊಳ್ಳುವುದು ಅವನಿಗೆ ಕಷ್ಟವಾಗುತ್ತಿತ್ತು ಅವನನ್ನು ಕಂಡು ಪೂಜಾ ಏನಾಯಿತು ಯಾಕೆ ಹೀಗಿದ್ದೀರಾ ಅಂಥ ಕೇಳಿದಳು ಯಾಕೋ ಸ್ವಲ್ಪ ಕಾಲು ನೋಯ್ತಾ ಇದೆ ಅಂದ ಹಾಗಾದರೆ ನಾನು ನಿಮ್ಮ ಕಾಲು ಒತ್ತಬೇಕ ಅಂತ ಕೇಳಿದಳು ಮೊದಲು ಸಂಕೋಚದಿಂದ ಬೇಡ ಅಂತ ಹೇಳಿದನು ಆದರೆ ಪೂಜಾ ಅವನ ಹತ್ತಿರ ಬಂದು ನನ್ನ ಹತ್ತಿರ ಸಂಕೋಚನ ನಿಮಗೆ ಬೇಕಾದದ್ದನ್ನು ಕೊಡೋಕೆ ನಾನಿದ್ದಾಗ ಸಂಕೋಚ ಏಕೆ ಅಂತ ಡಬಲ್ ಮೀನಿಂಗ್ ಡೈಲಾಗ್ ಹೇಳುತ್ತಾ ಅವನ ಕಾಲನ್ನು ಒತ್ತ ತೊಡಗಿದಳು ಅವಳ ಕಣ್ಣುಗಳನ್ನು ನೋಡಿದಾಗ ವಸಂತನಿಗೆ ಅವಳ ಉದ್ದೇಶ ಅರ್ಥವಾಯಿತು ಅವಳ ಕಣ್ಣುಗಳು ತುಂಬಾ ಮುದ್ದಾಗಿದ್ದವು ಅವುಗಳು ತುಂಬಾ ಮಾತನಾಡುವ ಹಾಗೆ ವಸಂತನಿಗೆ ಅನ್ನಿಸಿತು ಹಾಗೆ ಇಬ್ಬರು ಒಳ್ಳೆಯ ರೊಮ್ಯಾಂಟಿಕ್ ಮೂಡ್ಗೆ ತಿರುಗಿದರೂ ಪೂಜಾ ವಸಂತನ ಕಾಲುಗಳನ್ನು ಬಾಗಿ ಒತ್ತುತ್ತಿದ್ದಳು ಇದ್ದಕ್ಕಿದ್ದಂತೆ ಅವಳು ಒಮ್ಮೆ ಕೆಳಕ್ಕೆ ಜಾರಿದಳು ಆಗ ಅವಳ ಸೌಂದರ್ಯ ವಸಂತನನ್ನು ಇನ್ನಷ್ಟು ಕೆರಳಿಸುತ್ತಿದ್ದವು ಅವನು ತಡೆಯಲಾರದೆ ಒಮ್ಮೆಲೆ ವಿದ್ಯಾಳನ್ನು ಮೇಲಕ್ಕೆತ್ತಿ ತನ್ನ ಹತ್ತಿರಕ್ಕೆ ಸೆಳೆದುಕೊಂಡ ಅವಳನ್ನು ತಬ್ಬಿ ಹಿಡಿದು ಮುದ್ದಿಸೋಕೆ ಶುರು ಮಾಡಿದ ಪೂಜಾ ಕೇವಲ ಮಾತಿನಲ್ಲಿ ಬೇಡ ಅನ್ನುತ್ತಿದ್ದಳು ಆದರೆ ಅವಳು ತಪ್ಪಿಸಿಕೊಳ್ಳುವುದಕ್ಕೆ ಒಂದು ಚೂರು ಪ್ರಯತ್ನ ಮಾಡುತ್ತಿರಲಿಲ್ಲ ಬದಲಿಗೆ ಅವಳ ಕೈ ವಸಂತನನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದುಕೊಳ್ಳುತ್ತಿತ್ತು ಯಾಕಂದರೆ ಅವಳಿಗೆ ಬೇಕಾದದ್ದು ಅದೇ ಆಗಿತ್ತು ಅದರಿಂದ ವಸಂತನಿಗೆ ಇನ್ನಷ್ಟು ಧೈರ್ಯ ಬಂದಂತಾಗಿ ಅವಳನ್ನು ಇನ್ನಷ್ಟು ಜೋರಾಗಿ ಅಪ್ಪಿಕೊಳ್ಳುತ್ತಿದ್ದನು ಅವಳನ್ನು ಹಾಗೆ ಲಂಚದ ಮೇಲೆ ಅಂಗಾತವಾಗಿ ಮಲಗಿಸಿದನು ಆ ಕತ್ತಲೆಯಲ್ಲೂ ಕೂಡ ಅವಳ ಸೌಂದರ್ಯ ಎದ್ದು ಕಾಣಿಸುತ್ತಿತ್ತು ಇನ್ಯಾಕೆ ತಡ ಇವೆಲ್ಲವೂ ಅನುಭವಿಸುವುದಕ್ಕಾಗಿಯೇ ಇನ್ಯಾಕೆ ತಡ ಅನ್ನುವಂತೆ ಪೂಜಾ ಅವನನ್ನು ನೋಡುತ್ತಿದ್ದಳು ಅವಳ ಕಣ್ಣ ಭಾಷೆಯನ್ನು ಅರ್ಥಮಾಡಿಕೊಂಡ ವಸಂತ ಹಾಗೆ ಅವಳ ಮೈಮೇಲೆ ಒರಗಿದ ತುಂಬಾ ಕಡಿಮೆ ಸಮಯದಲ್ಲಿ ಇಬ್ಬರ ಹೃದಯ ಒಂದಾಯಿತು ಪೂಜಾಳ ಮಲ್ಲಿಗೆಯಂತಹ ಶರೀರ ಅವನ ತೋಳಿಕೆಯಲ್ಲಿ ಸಂತೋಷವನ್ನು ಅನುಭವಿಸುತ್ತಿತ್ತು ಆ ರಾತ್ರಿ ಇಬ್ಬರು ನಿದ್ದೆ ಮಾಡದೆ ಕಳೆದರೂ ಮದ್ಯಪಾನ ಮಾಡಿ ತನ್ನನ್ನು ವಿಕಾರವಾಗಿ ಅನುಭವಿಸುತ್ತಿದ್ದ ತನ್ನ ಗಂಡನ ಸುಖಕ್ಕೂ ವಸಂತ ತಾನು ಪ್ರೀತಿಯಿಂದ ತೋರಿಸಿದ ಈ ಸುಖಕ್ಕೂ ಅಜಗಜಾಂತರ ವ್ಯತ್ಯಾಸವನ್ನು ಪೂಜಾ ಕಂಡಿದ್ದಳು ಹೀಗೆ ಅವಕಾಶ ಸಿಕ್ಕಾಗಲಲ್ಲ ಇಬ್ಬರೂ ತಮ್ಮ ಆಸೆಯನ್ನು ತೀರಿಸಿಕೊಳ್ಳುತ್ತಿದ್ದರು ಹೀಗೆ ಕೆಲವು ದಿನಗಳು ಕಳೆದು ಹೋದವು ಇಬ್ಬರೂ ತಮಗಿದ್ದ ಕೊರತೆಯನ್ನು ತೀರಿಸಿಕೊಂಡರು ಒಮ್ಮೆ ವಸಂತ ಒಂದು ನಿರ್ಧಾರಕ್ಕೆ ಬಂದ ದಿನ ಈ ರೀತಿ ತಾವು ಕದ್ದುಮುಚ್ಚಿ ಸುಖ ಪಡೆಯುವುದು ಇದಕ್ಕಿಂತ ಅವಳನ್ನು ಮದುವೆಯಾಗುವುದು ಸೂಕ್ತ ಅಂತ ಅಂದುಕೊಂಡ ಅದೇ ವಿಷಯವನ್ನು ಪೂಜಾಳಿಗೂ ತಿಳಿಸಿದ ಮೊದಲು ಪೂಜಾ ಬೇಡ ಅಂದಳು ಆದರೆ ವಸಂತನ ಒತ್ತಾಯಕ್ಕೆ ಮಣಿದು ಒಪ್ಪಿಕೊಂಡಳು ಹಾಗೆ ಅವಳನ್ನು ದೇವಸ್ಥಾನ ಒಂದರಲ್ಲಿ ಮದುವೆಯಾದನು ಒಂದು ದಿನ ವಸಂತ ಬೈಕಿನಲ್ಲಿ ಹೋಗುತ್ತಿರುವಾಗ ಬೈಕ್ ಸ್ಕೀಡಾಗಿ ತನ್ನ ಕಾಲನ್ನು ಮುರಿದುಕೊಂಡನು ವಸಂತ ತನ್ನನ್ನು ಮದುವೆಗೆ ಮುಂಚೆ ಕೂಡ ಯಾವತ್ತೂ ಕೆಲಸದವಳ ಹಾಗೆ ನೋಡಿಕೊಂಡಿರಲಿಲ್ಲ ಮದುವೆಯ ನಂತರ ಅವನ ಪ್ರೀತಿ ಇನ್ನಷ್ಟು ಜಾಸ್ತಿಯೇ ಆಗಿತು ಇನ್ನೇನು ನನ್ನ ಜೀವನ ಒಂದು ಹಂತಕ್ಕೆ ಬರುತ್ತಿದೆ ಅನ್ನುವಾಗ ಈ ರೀತಿ ಆಯ್ತಲ್ಲ ಅಂತ ವಿದ್ಯಾ ಯೋಚಿಸುತ್ತಾ ದೇವರನ್ನು ಬಹಳವಾಗಿ ಬೇಡಿಕೊಳ್ಳುತ್ತಿದ್ದಳು ತನಗೆ ಇನ್ನೊಂದು ಜೀವನವಿದ್ದ ಗಂಡನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡಳು ಆಪರೇಷನ್ ಆಗಿ ಆರು ತಿಂಗಳುಗಳಲ್ಲಿ ವಸಂತ ಮತ್ತೆ ನಡೆದು ಓಡಾಡುವಂತಾದ ಈ ಆರು ತಿಂಗಳಲ್ಲಿ ವಸಂತನಿಗೆ ಯಾವ ರೀತಿಯಲ್ಲೂ ಕೊರತೆ ಬಾರದ ರೀತಿಯಲ್ಲಿ ಪೂಜಾ ಅವನನ್ನು ನೋಡಿಕೊಂಡಿದ್ದಳು ಅವನ ಸೇವೆ ಮಾಡಿದ್ದಳು ಅವರ ರೋಮಿಯಾನ್ಸ್ ಕೂಡ ಆ ಸಮಯದಲ್ಲಿ ಕಡಿಮೆ ಹೆಮ್ಮೆಯಾಗಿರಲಿಲ್ಲ ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಲ್ಲಿ ತಿಳಿಸಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ನಮಸ್ಕಾರ